ಶಾಸಕರು ಜಿ ಕೆ ವೆಂಕಟಶಿವಾರೆಡ್ಡಿ ರವರ ನೇತೃತ್ವದಲ್ಲಿ ಪುಲುಗೂರಕೋಟೆ ಗ್ರಾಮ ಪಂಚಾಯಿತಿ ಬಸ್ ನಿಲ್ದಾಣದ ರಸ್ತೆ ಗುದ್ದಲಿ ಪೂಜೆ ಕಾರ್ಯಕ್ರಮ ಸುಮಾರು ಐವತ್ತು ಲಕ್ಷ ಅನುದಾನದಲ್ಲಿ. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತೂಪಲ್ಲಿ ಆರ್ ನಾರಾಯಣಸ್ವಾಮಿ, ಈ ಭಾಗದ ಹಿರಿಯ ಮುಖಂಡರು ಗಂಗಾಧರ್, ಡಾಕ್ಟರ್ ನಾಯ್ಡು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಚೌಡರೆಡ್ಡಿ, ಪಂಚಾಯಿತಿ ಅಧ್ಯಕ್ಷರು ರಘುನಾಥ್ ರೆಡ್ಡಿ, ಇಒ ಡಾಕ್ಟರ್ ಸರ್ವೇಶ್ ರವರು, ಪಿಡಿಒ ಕೃಷ್ಣ, ಗುತ್ತಿಗೆದಾರ ಮುನಿಕೃಷ್ಣ, ಪೂಲು ಶಿವರೆಡ್ಡಿ, ಈ ಭಾಗದ ಎಲ್ಲ ಮುಖಂಡರು, ಜನಸಾಮಾನ್ಯರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು.
ಇ- ಇವಾಗ ತ- ತತ್ಕ್ಷಣಕ್ಕೆ ಒಂದು ಐವತ್ತು ಲಕ್ಷ ಹಾಕಿದ್ದೇನೆ ಈ ಒಂದು ರಿಂಗ್ ರೋಡ್ಗೆ. ಮತ್ತೆ ಎ- ಎಷ್ಟು ಬೇಕೋ ಅಷ್ಟು ಹಾಕ್ತೇನೆ. ಈ ಈ ಪಂಚಾಯತಿಗೆ ಈಗಾಗಲೇ ಸೋಲಾರ್ ಲೈಟ್ಸು ಹಾಕ್ಸಿದ್ದೇವೆ. ಸೋಲಾರ್ ಲೈಟ್ಸು ಇನ್ನ ಬರುತ್ತೆ. ಪುಲಗೂರು ಕೋಟೆ, ಮ- ಮುದುಮುಡುಗು, ಮುತ್ತುಪಲ್ಲಿ ಮೂರು ಪಂಚಾಯತಿಗೆ ಸೋಲಾರ್ ಲೈಟ್ಸ್ ಹಾಕ್ಸಿದ್ದೇವೆ. ಈ ಪಂಚಾಯತಿಯಲ್ಲಿ ಯಾವ್ಯಾವ ಊರಿಗೆ ಕಾಂಕ್ರೀಟ್ ರೋಡ್ಸ್ ಇಲ್ವೋ ಅದೆಲ್ಲಕ್ಕೂ ಇವಾಗ ಆ, ತತ್ಕ್ಷಣಕ್ಕೆ ನಾನು ಇದರಲ್ಲಿ ಯಾವುದು ಸಾತ್ನೂರ್ ಗೊಲ್ಪಲ್ಲಿಗೆ ಹಾಕ್ಸಿದ್ದೇನೆ. ಒಂದು ಮೂವತ್ತು ದಾಸಾರ್ಲ ಬಲ್ಲಿಗೆ ಹಾಕ್ಸಿದ್ದೆ ಹಾಕಿದ್ದೇವೆ. ಆ, ದಾ- ದಾ- ದಾಸಾರ್ಲಪಲ್ಲಿ ಟಾರ್ ರೋಡ್ ಹಾಕಿದ್ದೇನೆ. ದಾಸಾರ್ಲಪಲ್ಲಿ ಟು ಪೊಲು ಇಂದ ಇಲ್ದೋನೆ ಅದು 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 ಕಾಂಕ್ರೀಟ್ ರೋಡ್. ಹಾ, ಎಲ್ಲಾ ಗ್ರಾಮಗಳಿಗೂ ನಾನು ಹಾಕ್ತೇನೆ ಹಂಡ್ರೆಡ್ ಪರ್ಸೆಂಟ್. ಯಾವುದಕ್ಕೂ ಬಿಡು ಪ್ರಶ್ನೆನೇ ಇಲ್ಲ. ಹಾ.
ಪಂಚಾಯತಿ ವ್ಯಾಪ್ತಿಗೆ ಎಲ್ಲ ಗ್ರಾಮಗಳು
ಒಂದ್ ಎರಡು ಮೂರು ತಿಂಗಳ, ಒಂದು ತಿಂಗಳಲ್ಲಿ, ಒಂದ್ ಎರಡು ಬ- ತಿಂಗಳಲ್ಲಿ ಬಹುಶಃ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡಿಸ್ತೇನೆ.
ಪೂರ್ತಿ.
ಹಾ, ಮಾಡಿಸ್ತೇನೆ.
Thank you.
ಹಾ, ಹೈಕೋರ್ಟ್ಗೆ ಹಾಕಿದ್ದೇನೆ, ಬಂದ ತಕ್ಷಣ ದುಡ್ಡು. ಈ ಪಂಚಾಯತ್ చేపించేటి టోటల్గా హండ్రెడ్ పర్సెంట్ ఎట్లా చేపించుకుంటారేమో మీ ఊర్లో. ఇంకా ఎవరు ఏమైనా గుర్తులు వస్తే చేస్తాను. అన్ని అన్ని టోటల్ ఇది రౌండ్ వచ్చేది. ఫస్ట్ రౌండ్ వచ్చేది. మళ్ళా మళ్ళీ వేరే.
ಇನ್ನ ಹೇಳಿ ಅಂತ ಪಕ್ಷ.